Super support. ಎಲ್ಲ ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. Super super. ಎಲ್ಲವೂ ನನ್ನ ಸ್ನೇಹಿತರು, ಎಲ್ಲರೂ ನಮ್ಮ ಸ್ನೇಹಿತರು. ನಿಮ್ಮೆಲ್ಲರ ಸಪೋರ್ಟ ಹೀಗೆ ಇರಲಿ. ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ಏಳು ದಿನಕ್ಕೆ ದಸರಾ ಹಬ್ಬ. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ದಸರಾ ಹಬ್ಬದ ಶುಭಾಶಯಗಳು ಮುನ್ಸೂಚನೆ. Super support, thank you. Happy Sunday.
ಜಳಪರ್ ಮನಿ ಕಟ್ಟ.
ಏನಪ್ಪ ಕೇಳಿಲ್ಲ. Super super, thank you. ಏನು ಹೇಳಲ್ಲ ಅವ. Welcome back to my channel. Super support. ಈ ಇಡುವೆ ಪೂರ್ತಿ ನೋಡಿ. ಈ ಲೈವ್ದಲ್ಲಿ ಪೂರ್ತಿ ಇದ್ದರೆ ಮುಂದಿನ ವಿಷಯ ಎಲ್ಲರಿಗೂ ಗೊತ್ತಾಗ್ತದ. ಏನು ಸಮಾಚಾರ ಇವತ್ತಿನ ಅಂದರೆ, ನಮ್ಮ ಕರ್ನಾಟಕದ ಅರ್ಧ ಭಾಗ ಮತ್ತು ಮಹಾರಾಷ್ಟ್ರ ಅರ್ಧ ಭಾಗ ಮಳೆ ಜಾಸ್ತಿ ಆಗಿದ ಕಾರಣಕ್ಕಾಗಿ ಎಲ್ಲ ನದಿಯ ಪಕ್ಕದಲ್ಲಿ, ಹಳ್ಳದ ಪಕ್ಕದಲ್ಲಿ ಇರುವಂಥ ಊರುಗಳು ನೀರಲ್ಲಿ ಮುಳುಗಿ ಹೋಗ್ತಾ ಇದ್ದಾವ. ಇವತ್ತಿನ ಇದೇ ವಿಷಯ ಸೂಚನೆ. ನೋಡೋಣ ಬನ್ನಿ, ಯಾವ ಯಾವ ಊರು.
ವಿಷಯ ಸೂಚನೆ ಅಂದರೆ ಇವತ್ತಿನ ಬಹಳ ಒಂದು ರೈತರು ಬಹಳ ಕಷ್ಟದಲ್ಲಿದ್ದಾರಂತ ಅನ್ಬೋದು. ಎಲ್ಲೆಲ್ಲಿ ನೋಡಿದಲ್ಲಿ ಬೆಳೆಯಲು ನೀರು, ಬೆಳೆಯನ್ನು ಕೆಟ್ಟು ಹೋಗ್ತಾ ಇದ್ದಾವ. ಬೆಳೆ ಅಂದರೆ ಈರುಳ್ಳಿ, ತೊಗರಿ, ಹತ್ತಿ ಈ ರೀತಿ ಎಲ್ಲವನ್ನು ಕೆಟ್ಟು ಹೋಗ್ತಾ ಇದ್ದಾವ. ಮಳೆ ಜಾಸ್ತಿ ಬಂದ ಕಾರಣಕ್ಕಾಗಿ ಒಂದು ಒಂದಡಿ, ಎರಡಡಿ, ಮೂರಡಿ ದಿನಾಲು ನೀರು ಜಮೀನಿನಲ್ಲಿ. ಉತ್ತರ ಕರ್ನಾಟಕ ಭಾಗವನ್ನು ಕಷ್ಟದಲ್ಲಿ ಪರಿಸ್ಥಿತಿಯನ್ನು ಇದ್ದಾರಂತ ಅನ್ಬೋದು. ಗಂಗಾ ನದಿಯ ಮಾತೆಯ ದೇವಿಯಲ್ಲಿ ಗಂಗಾ ನದಿಯಿಂದ ನೀರು ಬಿಡ್ತಾ ಇದ್ದಾರೆ. ತುಂಗಭದ್ರಾ ಡ್ಯಾಮು ಎರಡೆರಡು ಕ್ಯೂಸಿಟಿ ನೀರು ಬಿಟ್ಟಿದ್ದರೆ ಹೆಂಗೆ ಜಮೀನು ಉಳಿತಾವ, ಊರು ಹೆಂಗೆ ಉಳಿತಾವ? ಅದನ್ನು ಬಿಡಲಿಲ್ಲ ಅಂದರೆ ಇನ್ನೂ ಜಾಸ್ತಿ ಒಡೆದರೆ ಪೂರ ಹೋಗುವ ಸಾಧ್ಯತೆ ಇದೆ. ಹಾಗಾಗಿ ನೀರು ಬಿಡಬೇಕೇ ಆಗ್ತದೆ. ಈ ಕಲಬುರಗಿ, ಜೇವರ್ಗಿ ತಾಲೂಕು, ಆಳಂದ ತಾಲೂಕು, ಅಫ್ಜಲ್ಪುರ ತಾಲೂಕು ಮತ್ತು ಸೊಲಾಪುರ ಜಿಲ್ಲೆ, ಮಹಾರಾಷ್ಟ್ರ ಮತ್ತು ಆಳಂದ ತಾಲೂಕು, ಈ ಒಂದು ಇಪ್ಪತ್ತು ಹಳ್ಳಿ, ಇಪ್ಪತ್ತು ಜಿಲ್ಲೆ, ಒಂದು ಐದು ಐದು ತಾಲೂಕು, ಇಪ್ಪತ್ತು ಹಳ್ಳಿ ಅಂತೂ ಆ ಮಾತೇ ಕೇಳಬಾರ್ದು. ಭಾಳ ಕಷ್ಟದಲ್ಲಿದ್ದಾರಂತ ಅನ್ಬೋದು. ತಾವೆಲ್ಲರೂ ನ್ಯೂಸ್ ನೋಡಿರಬೇಕು, ಇಡುವೆ ನೋಡಿರಬೇಕು. ಆದರೂ ನಾನು ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಡಿ. ಹದಿನೆಂಟು ಮೆಂಬರ್ ಇದ್ದೀರಿ, ಒಂದೊಂದು ಲೈಕ್ ಕೊಟ್ಟರೆ ನಿಮ್ಮ ಸಪೋರ್ಟ್ ಇರ್ತದೆ. ನಿಮ್ಮ ಸಪೋರ್ಟ ಹೀಗೆ ಇರಲಿ. ನೋಡಿ, ನ್ಯೂಸ್ ನೋಡಿ, ಟಿ ವಿಯಲ್ಲಿ ನೋಡಿ, ಮೊಬೈಲಲ್ಲಿ ನೋಡಿ, ಎಲ್ಲ ಹಳ್ಳಿಯಲ್ಲಿ ನೀರು ತುಂಬಿ ಹರಿದಾಡ್ತಾ ಇದ್ದಾವ. ಜನರು ಬೇರೆ ಊರಿಗೆ ಹೋಗಿ ದೇವಸ್ಥಾನ ಮತ್ತು ಸ್ಕೂಲ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ನಮ್ಮ ಕರ್ನಾಟಕದ ಒಂದು ಸರ್ಕಾರ ಏನು ಕೇರ್ಲೆಸ್ ಮಾಡ್ತಾ ಇದ್ದಾರೆ, ಏನು ನೋಡ್ತಾ ಇಲ್ಲ, ಏನು ವಿಚಾರಣೆ ಮಾಡ್ತಾ ಇಲ್ಲ, ಎಲ್ಲಿ ಹೋಗ್ತಾ ಇಲ್ಲ.
ಮಹಾರಾಷ್ಟ್ರದಲ್ಲಿ ನೋಡುವಂಥ ಒಂದು ಹತ್ತು ಹಳ್ಳಿಯನ್ನು ಊರು ಬಿಟ್ಟಿದ್ದಾರೆ. ಸೊಲ್ಲಾಪುರ ಜಿಲ್ಲೆಯಾದಂಥ ಮತ್ತು ಬಿಜಾಪುರ ಜಿಲ್ಲೆ, ಇಂಡಿ ತಾಲೂಕು ದಿನಾ ಮಳೆ ಬರ್ತಾ ಇದೆ. ಈರುಳ್ಳಿ ರೇಟ್ ಹೆಂಗಾಗಬೇಕು, ಶುಂಠಿ ಬೆಲೆ ಹೆಂಗಾಗಬೇಕು, ಎಲ್ಲ ನೀರಲ್ಲಿ ತೇಲಾಡ್ತಾ ಇದ್ದಾವ. ಇವತ್ತಿನ ಕರ್ನಾಟಕ ನ್ಯೂಸು ಇದಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಲೈವಿಗೆ ಒಂದು ಲೈಕ್ ಕೊಡಿ, ಕಮಿಟ್ ಮಾಡಿ, ಕಮಿಟ್ ಮಾಡಿ. ಸೂಪರ್ ಸಪೋರ್ಟ್ ಅಂತ ತುಂಬ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ನೋಡೋಣ, ಕಮಿಟ್ ಮಾಡಿ ಯಾರೆಲ್ಲ ಲೈವ್ದಲ್ಲಿದ್ದೀರಿ. ಒಂದು ಕಮಿಟ್ ಬರ್ತಾ ಇಲ್ಲ. ಈ ನಮ್ಮ ಬೆಂಗಳೂರು ಸುತ್ತಮುತ್ತ ಮಳೆ ಸ್ವಲ್ಪ ಕಮ್ಮಿನೇ ಇದೆ, ಅಷ್ಟೇನೂ ಲಾಸ್ ಆಗಿಲ್ಲ. ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡೋದಾದರೆ ಭಾಳ ಸಂಕಷ್ಟದಲ್ಲಿದ್ದಾರಂತ ಅನ್ಬೋದು. ಯಾಕಂದರೆ ಇದೆಲ್ಲ ನ್ಯೂಸ್ ನಾನು ಕೇಳಿಕೊಂಡೇ ಈ Live ಮಾಡ್ತಾಯಿದ್ದೀನಿ. ಇದು ಇಡುವೆ ಮುಖಾಂತರ ನಾನು ಅಪ್ಲೋಡ್ ಮಾಡ್ತೀನಿ. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಸೂಪರ್ ಸಪೋರ್ಟ್, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ, ಕಮಿಟ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಡಿ, ಕಮಿಟ್ ಮಾಡಿ. ಮತ್ತೇನಪ್ಪ ನಿದ್ದೆ ಹೊಡ್ಲಿಕತ್ತಿ? ನಾನು ದಿನನಿತ್ಯ ಲೈ ಯೂಟ್ಯೂಬ್ ಯಾಕೆ ಮಾಡ್ತೀನಂದರೆ ಏನಾದರೂ ಹೊಸ ಹೊಸ ವಿಷಯ ಸೂಚನೆ ತಿಳಿಸ್ತಾ ಇದ್ದೀನಿ. ನಮ್ಮ YouTube ಚಾನಲ್ಲು ಬೆಳೀಬೇಕು. ಲೈವಿಗೆ ಒಂದು ಲೈಕ್ ಕೊಡಿ, ಕಮಿಟ್ ಮಾಡಿ. ಸೂಪರ್ ಸಪೋರ್ಟ್, ಲೈವಿಗೆ ಒಂದು ಲೈಕ್ ಕೊಡಿ. Thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super super.
ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಒಳಗಚ್ಚ ಗಾಡಿ.
Thank you. Rahul ಬಾರು.
ಒಳಗಚ್ಚ ಗಾಡಿ.
ಏ ರಾಹುಲ, ಮೊಬೈಲ್ ತಾಯಿಂಗೆ.
ನಮ್ಮ ಗಾಡಿ.
Super support, thank you.
ಹ್ಞೂ, thank.
ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿನಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Live live
ಇಲ್ಲ ಯಾರು.
ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super super, thank you. ಲೈವಿಗೆ like ಕೊಡಿ, ಕಮೆಂಟ್ ಮಾಡಿ please. Thank you, thank you. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. Super support, thank you, thank you. ನೋಡಿ, ಯಾವ ಪರಿಸ್ಥಿತಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರುವಂಥ ಹಳ್ಳಿಯನ್ನು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರಂತ ತಾವೆಲ್ಲರೂ ನ್ಯೂಸ್ ನೋಡಿ, ಈ ನನ್ನ ಇಡುವೆ ನೋಡಿ, ತಮ್ಮೆಲ್ಲರಿಗೂ ಗೊತ್ತಾಗ್ತದ ಇಂದಿನ ವಿಷಯ ಏನದ ಅಂತ.
ಮಾಡೇಟಾಗ್ಯದ.
Thank you, super super. Thank you, super super. Thank you, super super. Thank you, super super. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you so much. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you so much. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you so much. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you, super support. Thank you so much. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Super support. Thank you so much.
Chandrakanta Mulgi ಬಂದರು ಲೈವ್ದಲ್ಲಿ.
ಹ್ಞೂ.
ಚಂದ್ರಕಾಂತ ಮುಲ್ಗಿ ಬಂದರು ಲೈವ್ದಲ್ಲಿ. Super support, thank you.
ಮಾಡ ಕಲರ್ ಅಲ್ಲಿ ಹೋಗಿ ಮಾಡ.
Super support, thank you. ಹ್ಮ್ ಆ ಕಡೆ ಹೋಗುತ್ತಲ್ಲ.
ಹ್ಞೂ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಲೈವ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಲೈವ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Yes, thank you. Yes, super support, thank you. ಎಲ್ಲ ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. Super super super, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. Super support, thank you.
ಇದರ ಫೋನ್ ಪ್ಲೇ ಅದಲ್ಲ.
ಇದರಾಗಿಲ್ಲ ಅಕ್ಕ.
ಹ್ಞೂ ಹ್ಞೂ.
ಇದರ ಅದರಾಗಿಲ್ಲ ಇಲ್ಲ.
Super support, thank you.
PhonePe ಇಲ್ಲ, ಪೈಲ ಇತ್ತು, ಈಗ ರೊಕ್ಕನೇ ಇಲ್ಲ.
Live ಇಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಜಮಾ.
ಜಮ.
ಬಂದ.
ಇಲ್ಲ.
ಬಂದ. ನೀರು ಹಚ್ಚೈತ.
ನಡಿಪ ಹೋತ ಆಯ್ತು Live.